ಸೈಡ್ ಸೈಡ್ ಬನ್ನಿ, ತೆಗೀದು ಸ್ವಲ್ಪ ಸೈಡ್ ಬನ್ನಿ. ನಾ ಈ ಕಡೆ ಬನ್ನಿ, ನಾ ಎಲ್ರು ಕಾಣಿಸ್ತೀರಾ? ಹಾ, ಹಂಗ್ ಬನ್ನಿ, ಎಲ್ರು ಅಡ್ಡ ಬಂದ್ರೆ ಆಗಲ್ಲ. Okay sir.
ಆವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಆದಿನಾರಾಯಣನವ್ರಿಗೆ ಮೋತುಪಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಮೋತುಪಲ್ಲಿ ಗ್ರಾಮ ಪಂಚಾಯಿತಿಯ ಎಲ್ಲ ನಾಗರಿಕರಿಂದ ಆರ್ಥಿಕವಾಗಿ ಸ್ವಾಗತಿಸ್ತಾ ಮುಂದಿನ ದಿನಗಳಲ್ಲಿ ಆಯ್ಕೆಯಾಗಿ ಶಾಸಕರಾಗಿ ಬರಬೇಕು ಅಂತೇಳಿ ನಮ್ಮೆಲ್ಲರ ಆಶೀಸ್ಸುಗಳನ್ನು ಆಶಿಸುತ್ತಿದ್ದೇವೆ.
ಇವತ್ತು ಆದಿನಾರಾಯಣನವ್ರನ್ನ ಆವಣಿ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟಾಗಿ ಆಯ್ಕೆ ಮಾಡಿದ್ದಕ್ಕೆ ನಮಗೆಲ್ಲರಿಗೂ ಸಂತೋಷ ಆಗ್ತಾ ಇದೆ. ಮಂಜಣ್ಣನ ಸಾರಥ್ಯದಲ್ಲಿ, ಅವರ ನೇತೃತ್ವದಲ್ಲಿ ಆದಿನಾರಾಯಣನವರ ಫಾಲೋವರ್ಸ್ ಆಗಿ ನಾವೆಲ್ಲ ಸಂತೋಷ ಪಡ್ತಾ ಇದ್ದೀವಿ. ಅವರಿಗೆಲ್ಲ ಶುಭ ಕೋರೋದಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಆವಣಿ ಬ್ಲಾಕ್ ಅಧ್ಯಕ್ಷರಾಗಿ ನೀಲ್ಕಂಠಣ್ಣ ಸ್ಥಾನಕ್ಕೆ ಆದಿನಾರಾಯಣನವರು ಬಂದಿರೋದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಹೆಣ್ಣು ಮಕ್ಳಿಗೆ ಅವ್ರು ಯಾವ ತರ ಸಾಥ್ ಕೊಡ್ತಾ ಇದ್ರು ಆ ಥರನೇ ಸಾಥ್ ಕೊಡ್ಬೇಕು ಅಂತ ಆದಿನಾರಾಯಣನ ಒಂದು ವಿನಂತಿ ಮಾಡ್ಕೊಂತಾ ಇದೀವಿ ನಾವೇ. ಆದ್ರೆ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ ಆದಿನಾರಾಯಣನವ್ರಿಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕೊಟ್ಟಿರೋದಕ್ಕೆ ತುಂಬಾ ಧನ್ಯವಾದಗಳು.
ಈ ದಿನ ನಮ್ಮ ನೀಲಕಂಠೇಗೌಡ ಅಣ್ಣನವರು ತೀರ್ಕೊಂಡ ಮೇಲೆ ಯಾರು ಬರ್ತಾರೋ ಈ ಸ್ಥಾನಕ್ಕೆ ಅಂತ ತುಂಬ ನಾವೆಲ್ಲ ಒಂದು ಮನದಲ್ಲಿ ಇದಿಟ್ಕೊಂಡಿದ್ವಿ. ಈ ದಿನ ನಮ್ಮ ಆದಿನಾರಾಯಣ ಅಣ್ಣ ಅವರು ಬಂದವರು ಎಲ್ಲ ನಮ್ಮ ತಾಲೂಕಿನ ಎಲ್ಲ ಕಾಂಗ್ರೆಸ್ ಅವ್ರಿಗೂ ತುಂಬ ಅಂದರೆ ತುಂಬ ಸಂತೋಷವಾಗಿದೆ. ಅದೇ ರೀತಿಯಾಗಿ ನಮ್ಮ ಅಣ್ಣನವರು ನಮ್ಮ ಮೇಲೆ ಎಲ್ಲರ ಮೇಲೆ ಮಮಕಾರವಿಟ್ಟು ನಮ್ಮ ಎಲ್ಲರನ್ನು ಒಂದು ಕಡೆ ಗಮನಿಸಿ ನಮ್ಮ ಇದ್ರ ಮೇಲೆ ಗಮನವಿಟ್ಟು ಇದು ಮಾಡಬೇಕೆಂದರು ನಮ್ಮ ಎಲ್ಲ ಹೆಣ್ಣು ಮಕ್ಕಳ ಒಂದು ಇದು ಆಸೆ. Thank you.
ನಮ್ಮ
ನಮ್ಮ ಕಾಂಗ್ರೆಸ್ ಕುಟುಂಬಕ್ಕೆ ಆದಿನಾರಾಯಣಣ್ಣನವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆ ಆಗಿರೋದ್ರಿಂದ ಮಂಜಣ್ಣ ಮತ್ತು ನಮ್ಮ DK Shivakumar ಅವರ ನೇತೃತ್ವದಲ್ಲಿ ಅವ್ರನ್ನ ಅಧ್ಯಕ್ಷರಾಗಿ ಮಾಡಿರೋದಕ್ಕೆ ನಮ್ಮ ಮಹಿಳಾ ಕಾಂಗ್ರೆಸ್ಸಿಂದ ಎಲ್ರಿಗೂ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ.
ಏನಿ ದಿನ ನಮ್ಮ ಆವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ನೀಲ್ಕಂಠಣ್ಣವರಿದ್ದರು, ಅದೇ ಸ್ಥಾನಕ್ಕೆ ಈ ದಿನ ನಮ್ಮ ಜನಮೆಚ್ಚಿದ ನಾಯಕ, ಮುಂದಿನ mulbagal ತಾಲೂಕಿನ ಶಾಸಕರು, ನಮ್ಮ ನೆಚ್ಚಿನ ನಾಯಕ ಆದಿನಾರಾಯಣನ ಅವರಿಗೆ ಈ ದಿನ ಆವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಇದು ತುಂಬ ಎಲ್ಲರೂ ಕೂಡ mulbagal ತಾಲೂಕಿನ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಎಲ್ಲರಿಗೂ ಕೂಡ ತುಂಬ ಒಂದು ಶುಭ ದಿನ ಅಂತ ಹೇಳ್ಬಿಟ್ಟು ಭಾವಿಸ್ಬೋದು. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಆದಿನಾರಾಯಣವರು ಸೂರ್ಯ ಈ ಕಡೆ ಪೂರ್ವದಲ್ಲಿ ಹುಟ್ಟೋದೆಷ್ಟು ಸತ್ಯನೋ ಮತ್ತು ಈ ಕಡೆ ಮುಳುಗೋದೆಷ್ಟು ಸತ್ಯನೋ, ಅದೇ ನಿಟ್ಟಿನಲ್ಲಿ ಇದನ್ನು ಮುಂದಿನ ದಿನಗಳಲ್ಲಿ ಆದಿನಾರಾಯಣನ ಸರ್ ಅವರು MLA ಆಗೇ ಆಗ್ತಾರೆ, ಶಾಸಕರಾಗೇ ಆಗ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ, ಮುಂದಿನ ದಿನಗಳಲ್ಲಿ ಆದಿನಾರಾಯಣನ ಶಾಸಕನಾಗ್ತಾನೆ ಅಂತ ಹೇಳ್ಬಿಟ್ಟು ಹೇಳ್ತಾ ಮತ್ತೆ ಎಲ್ಲರಿಗೂ ಶುಭಾಶಯ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.